ಹಲೋ ನನ್ನ ಕುಟುಂಬದವರೇ, ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ. ಇವತ್ತು ರುಚಿಕರವಾದ ಆರೋಗ್ಯಕರವಾದ ಬೆಂಡೆಕಾಯಿ ರಸವಾಂಗಿಯೊಂದಿಗೆ ಬಂದಿದ್ದೀನಿ. ಬದನೆಕಾಯಿ ರಸವಾಂಗಿ ಮಾಡೋದನ್ನು ಕೇಳಿದ್ದೀರಾ, ಮಾಡಿದ್ದೀರಾ? ಆದರೆ ಬೆಂಡೆಕಾಯಿಯಲ್ಲೂ ಮಾಡಿದ್ದೀರಾ? ಹಿಂದೆ ನಾನು ಬದನೆಕಾಯಿಯದ್ದನ್ನು ಹಾಕಿದ್ದೆ, ಈಗ ಬೆಂಡೆಕಾಯಿ ರಸವಾಂಗಿಯನ್ನು ಮಾಡೋ ವಿಧಾನವನ್ನು ಹಾಕಿದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ ಪ್ರೆಸ್ ಮಾಡಿ. ನಾನು ಹಾಕೋ ವಿಡಿಯೋ ನೋಟಿಫಿಕೇಷನ್ ಮೊದಲೇ ನಿಮಗೆ ತಲುಪುತ್ತೆ, ನಿಮ್ಮ ಸಪೋರ್ಟ್ ಕೂಡ ನನಗೆ ಸಿಗುತ್ತೆ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ನಾನು ಪ್ರಾರಂಭ ಮಾಡ್ತಾ ಇದ್ದೀನಿ. ನೋಡಿ, ನನ್ನ ಫ್ರೆಂಡನ್ನ ತೋಟಕ್ಕೆ ಹೋಗಿದ್ದೆ. ಅಲ್ಲಿ ಒಂದು ಕಾಲು ಕೆ ಜಿಯಷ್ಟು, ಸರಿಸುಮಾರು ಒಂದು ಅಂದಾಜು ಮೇಲೆ ಹೇಳ್ತಾ ಇದ್ದೀನಿ, ಒಂದು ಕಾಲು ಕೆ ಜಿಯಷ್ಟಾಗಿದೆ ಬೆಂಡೆಕಾಯಿ. ತುಂಬ ಎಳೆಯ ಬೆಂಡೆಕಾಯಿ ಕಿತ್ಕೊಂಬಂದೆ. ಅವನ ತೋಟದಲ್ಲಿ ತುಂಬ ಚೆನ್ನಾಗಿ ಬೆಳೆದಿತ್ತು. ಅವ್ನು ಕಿತ್ಕೊ ಅಂದ, ಅವನು ಸ್ವಲ್ಪ ಕಿತ್ಕೊಟ್ಟ, ನಾನು ಸ್ವಲ್ಪ ಕಿತ್ಕೊಂಡೆ. ಟೋಟಲ್ ಒಂದು ಒಂದು ಕಾಲು ಕೆ ಜಿ ಎಷ್ಟಿದೆ. ಆ ಬೆಂಡೆಕಾಯಿನ ತೊಗೊಂಬಂದು ಸಂಪೂರ್ಣ ತೊಳೆದು ನಾನು ಒರೆಸಿಟ್ಕೊಂಡಿದ್ದೀನಿ. ಈಗ ಇದನ್ನೆಲ್ಲ ಹೆಚ್ಚಿಕೊಂಡು ಬರ್ತೀನಿ. ನಿಮಗೆ ಯಾವ ರೀತಿ ಡಿಸೈನ್ ಬೇಕೋ ಆ ಡಿಸ್ ಆ ಡಿಸೈನಲ್ಲಿ ಹೆಚ್ಕೋಬೋದು. ನಾನು ನೋಡಿ ಈ ರೀತಿ ಹೆಚ್ಕೊಂಡಿದ್ದೀನಿ. ಬೆಂಡೆಕಾಯಿ ಬಹಳ ಚುರುಕಾದ ಬುದ್ಧಿಯನ್ನು ಕೊಡುತ್ತೆ. ಹಿರಿಯರಿಗೆ, ದೊಡ್ಡವ್ರಿಗಾಗಲಿ ಮಕ್ಕಳಿಗಾಗಲಿ ನಾವು ಆವಾಗವಾಗ ಹೆಚ್ಚಿಗೆ ಬೆಂಡೆಕಾಯಿಯನ್ನು ಬಳಸಬೇಕು. ಅತಿ ಬುದ್ಧಿವಂತಿಕೆಯನ್ನು ತರ್ತಕ್ಕಂಥ, ಚುರುಕಾದ ಬುದ್ಧಿಕೆ ಬುದ್ಧಿವಂತಿಕೆಯನ್ನು ತರ್ತಕ್ಕಂಥ ಒಂದು ಕಾಯಿ ಅಂದರೆ ಈ ಬೆಂಡೆಕಾಯಿ. ಆದ್ದರಿಂದ ಅತಿ ಹೆಚ್ಚು ಬೆಂಡೆಕಾಯಿನ ಉಪಯೋಗಿಸಿ ಬೆಂಡೆಕಾಯಿ ರಸವಾಂಗಿ, ಬೆಂಡೆಕಾಯಿ ಗೊಜ್ಜು, ಬೆಂಡೆಕಾಯಿ ಹುಳಿ, ಬೆಂಡೆಕಾಯಿ ಪಲ್ಯ, ಬೆಂಡೆಕಾಯಿ ಕರಿ ಈ ಥರ ಮಾಡ್ತಾಯಿರಿ. ಈಗ ಮಾಡೋಣ ಬನ್ನಿ. ಇಲ್ಲಿ ಬೆಂಡೆಕಾಯಿಗೆ ನಿಮಗೆ ಯಾವ ಅಡುಗೆ ಎಣ್ಣೆ ಬಳಸ್ತೀರಾ ಆ ಅಡುಗೆ ಬಣ್ಣೆ ಎಣ್ಣೆಯನ್ನು ಹಾಕ್ಕೊಂಡು ಹದವಾಗಿ ಹುರ್ಕೋಬೇಕು. ನಾನೇನಲ್ಲಿ ಇಲ್ಲಿ ಹುರ್ಕೊಳ್ಳೋದನ್ನು ನಿಮ್ಗೆ ತೋರಿಸ್ತಾ ಇಲ್ಲ, ವಿಡಿಯೋ ಲೆಂತ್ ಆಗುತ್ತೆ, ಎಲ್ಲರಿಗೂ ಗೊತ್ತು ಹುರಿಯೋದು. ಆದರೆ ಅಡಿ ಹತ್ಕೋಬಾರ್ದು, ಈ ಬೆಂಡೆಕಾಯಿ ಬಣ್ಣ ಬದಲಾಗಬಾರ್ದು, ಆ ರೀತಿ ಹುರ್ಕೊಳ್ಳಿ. ಕೆಲವರು ಬೇಗ ಬೇಯಲಿ ಅಂತ ಉಪ್ಪು ಹಾಕ್ಕೊತಾರೆ. ನಾನು ಉಪ್ಪನ್ನು ಏನನ್ನು ಬಳಸದೆ ಹಾಗೆ ಎಣ್ಣೆಯಲ್ಲೇ ಮೇ ಲೋವಿಂದ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ನಾನು ಬಾಡಿಸ್ಕೊತೀನಿ. ಅಡಿ ಹತ್ತಿಸ್ಕೋಬೇಡಿ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಬೆಂಡೆಕಾಯಿ ಬಣ್ಣ ಬದಲಾಗಬಾರ್ದು. ನಾನು ಹುರ್ಕೊಂಬಂದು ನಿಮಗೆ ತೋರಿಸ್ತೀನಿ. ನೋಡಿ ಸ್ನೇಹಿತರೆ, ಈ ವಿಧಾನದಲ್ಲಿ ಹುರ್ಕೊಂಡಿದ್ದೀನಿ. ನೋಡಿ, ಇನ್ನೂ ಕಾವಿದೆ, ಸಾಕು. ಇಷ್ಟು ಬೆಂದಿದ್ರೆ ಸಾಕು, ಬಾಯಿಗೆ ಸಿಗ್ತಾ ಇರಬೇಕು. ಆವಾಗಲೇ ಬೆ ಬಾಯಿ ಬೆಂಡೆಕಾಯಿ ರಸವಾಂಗಿ ಅಥವಾ ಗೊಜ್ಜು ಚೆನ್ನಾಗಿರುತ್ತೆ. ಈಗ ಇದನ್ನು ನಾನು ಏನು ಮಾಡ್ತೀನಿ ಮುಂದೆ ಅನ್ನೋದನ್ನು ನಿಮಗೆ ತೋರಿಸ್ತಾ ಹೋಗ್ತೀನಿ. ನೋಡಿ, ಈ ರಸವಾಂಗಿಗೆ ಒಂದು ಕಪ್ಪು ಕಡಲೆಕಾಯಿ ಬೀಜನ ಹದವಾಗಿ ಹುರ್ಕೊಂಡಿದ್ದೀನಿ. ಸಿಪ್ಪೆ ಇದ್ರೂ ಪರವಾಗಿಲ್ಲ, ಏನು ತೊಂದರೆ ಇಲ್ಲ. ಹಾಗೆ ಇದೇ ಕಪ್ಪಲ್ಲಿ ನಾಲ್ಕು ದೊಡ್ಡ ಸ್ಪೂನಷ್ಟು ಬಿಳಿ ಎಳ್ಳನ್ನು ಸಹ ಚಿಟಪಟ ಅನ್ನೋ ಬರೋ ಹಾಗೆ, ಶಬ್ದ ಬರೋ ಹಾಗೆ ಹುರಿದಿಟ್ಕೊಂಡಿದ್ದೀನಿ. ತಣ್ಣಗಾಗಿರಬೇಕು. ಮತ್ತು ಇದೇ ಕಪ್ನಲ್ಲಿ ಒಂದು ಕಪ್ಪು ಸಂಪೂರ್ಣ ಹುರಿಗಡಲೆ ಅಂದರೆ ಪುಟಾಣಿ, ಅದನ್ನು ಸಹ ಹದವಾಗಿ ಹುರ್ಕೋಬೇಕು. ಎಲ್ಲೂ ಅಡಿ ಹತ್ತಿಸ್ಕೋಬಾರ್ದು, ಬಣ್ಣ ಚೇಂಜ್ ಆಗಬಾರ್ದು. ಆ ರೀತಿ ನೀವು ಹುರ್ಕೊಂಡು ಮೂರನ್ನು ತಣ್ಣಗಾಗಕ್ಕೆ ಬಿಟ್ಟು ನಂತರ ನೀವು ರುಬ್ಕೋಬೇಕು. ಇದು ಕೈ ಬಿಸಿ ಆಗೋಷ್ಟು ಇದಾದರೆ ಸಾಕು. ನಾವು ಬಿಸಿನೀರು ಸ್ನಾನ ಮಾಡ್ತೀವಲ್ಲ, ಆ ಬಿಸಿಯಷ್ಟು ತಾಗಿದ್ರೆ ಸಾಕು. ತೀರ ಏನು ಬಣ್ಣ ಬದಲಾಗಬೇಕಾಗಿಲ್ಲ. ಈ ಹುರ್ಕೊಂಡಿರ್ತಕ್ಕಂಥ ಪದಾರ್ಥ ಎಲ್ಲ ಈಗ ತಣ್ಣಗಾಗಿದೆ. ಈಗ ನಾವು ರಸವಾಂಗಿಗೆ ರುಬ್ಕೊಂಬರೋಣ. ರುಬ್ಬೋಕ್ಕೆ ಏನು ತೊಗೊಂಡಿದ್ದೀನಿ ಅನ್ನೋದನ್ನು ನಾನು ತೋರಿಸ್ತಾ ಇದ್ದೀನಿ ನೋಡಿ. ಆ ಸ್ಪೂನ್ ತೋರಿಸೋದಲ್ಲ, ಆ ಸ್ಪೂನ್ ಅಳತೆಯಲ್ಲೇ ನಾಲ್ಕು ಸ್ಪೂನು ಬಿಳಿ ಎಳ್ಳನ್ನು ತೊಗೊಂಡಿರೋದು. ಎಲ್ಲವನ್ನು ಹುರಿದಿಟ್ಕೊಂಡಿದ್ದೀನಿ. ಇಲ್ಲಿ ರುಬ್ಬೋಕ್ಕೆ ಒಂದು ಸಣ್ಣ ಗೆಂಡೆ ಈರುಳ್ಳಿ, ಎರಡು ಏಲಕ್ಕಿ ಹೆಸಳು, ಎರಡು ಹುಳಿ ಟೊಮ್ಯಾಟೊ, ಹಾಗೆ ಒಂದು ಹೋಳು ತೆಂಗಿನಕಾಯನ್ನು ತೊಗೊಂಡಿದ್ದೀನಿ. ಇದಿಷ್ಟನ್ನು ಈಗ ಈ ಹುರ್ಕೊಂಡಿರೋ ಪದಾರ್ಥಗಳ ಜೊತೆ ನುಣ್ಣಗೆ ರುಬ್ಕೊಂಡ್ಬಂದ್ಬಿಡೋಣ. ಈ ಹುರಿದಿಟ್ಕೊಂಡಿರ್ತಕ್ಕಂಥ ನೋಡಿ ಬಣ್ಣ ಸಹ ಬದಲಾಗಿಲ್ಲ. ಈ ಹದನದಲ್ಲಿ ಹುರ್ಕೋಬೇಕು, ಬೆಂದಿದೆ. ಈ ಹುರಿದು ಹುರಿದಿಟ್ಟು ಇಟ್ಕೊಂಡಿರ್ತಕ್ಕಂಥ ಬೆಂಡೆಕಾಯಿಗೆ ನಾವು ರುಬ್ಕೊಂಡ್ಬಂದಿರ್ತಕ್ಕಂಥ ಪದಾರ್ಥ ಮಸಾಲೆ ಎಲ್ಲವನ್ನು ಹಾಕ್ಕೊಂಬರೋಣ. ರುಚಿಗೆ ತಕ್ಕಷ್ಟು ಮನೆಯಲ್ಲಿ ಮಾಡಿದಂಥ ಖಾರದ ಪುಡಿ, ಹಾಗೆ ಕರಿಬೇವಿನ ಸೊಪ್ಪು, ಬೆಲ್ಲ ಸ್ವಲ್ಪ ಹೆಚ್ಚಾಗಿರಬೇಕು. ನಾವು ಸ್ವಲ್ಪ ಹೆಚ್ಚಾಗಿ ಉಪಯೋಗಿಸೋದ್ರಿಂದ ಹೆಚ್ಚಾಗಿ ಹಾಕ್ಕೊಂಡಿದ್ದೀನಿ, ನೀವು ಸ್ವಲ್ಪ ಹಾಕ್ಕೊಳ್ಳಿ. ರುಚಿಗೆ ತಕ್ಕಷ್ಟು ಹುಳಿ, ನಿಮ್ಮ ಹುಳಿಗೆ ಅನುಗುಣವಾಗಿ, ಹಾಗೆ ಉಪ್ಪು ಮರಿಬೇಡಿ. ಇಲ್ಲಿ ರುಬ್ಕೊಂಬಂದಿರ್ತಕ್ಕಂಥ ಮಸಾಲೆ, ಇಲ್ಲಿ ಚಕ್ಕೆ, ಮೊಗ್ಗು, ಲವಂಗ, ಬೆಳ್ಳುಳ್ಳಿ, ಶುಂಠಿ ಉಪಯೋಗಿಸೋರು ಧಾರಾಳವಾಗಿ ಉಪ್ಪು ಹುರ್ಕೊಂಡು ನೀವು ರುಬ್ಕೊಂಬರ್ಬೋದು. ನಾವು ಅದೇನು ಉಪಯೋಗಿಸದೇ ಇರೋದ್ರಿಂದ ಇದಿಷ್ಟನ್ನು ನಾನು ರುಬ್ಕೊಂಬಂದಿದ್ದೀನಿ. ಈಗ ಇದನ್ನೆಲ್ಲ ಹಾಕಿ ಒಂದು ಹದ ಮಾಡಿಕೊಂಡು ನಾನು ಕುದಿಯೋಕೆ ಇಡ್ತೀನಿ. ನೋಡಿ, ಕರಿಬೇವಿನ ಸೊಪ್ಪನ್ನು ಹಾಕ್ಕೊಂಡಿದ್ದೀನಿ. ಈ ಹದದಲ್ಲಿ ನಾನು ಗೊಜ್ಜನ್ನ ಅಂದರೆ ರಸವಂಗಿ ತಯಾರು ಮಾಡ್ಕೊಂಡಿದ್ದೀನಿ. ಈಗ ಇದನ್ನು ಕುದಿಯೋಕ್ಕಿಟ್ಟ ಮೇಲೆ ಇದು ಗಟ್ಟಿ ಆಗ್ತಾ ಬರುತ್ತೆ. ಕೈ ಬಿಡದೆ ನಾವು ಕುದಿಸ್ಕೊತಾ ಇರಬೇಕು, ಇಲ್ಲಾಂದರೆ ಹಡಿ ಹತ್ತು ಬಿಡುತ್ತೆ, ನೆನಪಿರಲಿ. ಯಾಕೆಂದರೆ ಕಡಲೆಕಾಯಿ ಬೀಜ, ಹುರುಗಡ್ಲೆ ಇದೆಲ್ಲ ಗಟ್ಟಿ ಆಗ್ತಾ ಬರುತ್ತೆ. ಆಮೇಲೆ ಎಳ್ಳನ್ನು ಹಾಕಿದ್ದೀವಲ್ವ, ತುಂಬ ಪೌಷ್ಟಿಕಾಂಶ ಇರುತ್ತೆ. ಹೆಚ್ಚಾಗಿ ಕ್ಯಾಲ್ಶಿಯಮ್ಮು, ಕಬ್ಬಿಣಾಂಶ ಎಲ್ಲ ತುಂಬ ಇರುತ್ತೆ ಈ ರಸವಾಂಗಿಯಲ್ಲಿ. ಒಮ್ಮೆ ಟ್ರೈ ಮಾಡ್ಕೊಳ್ಳಿ. ಚುರುಕಾದ ಬುದ್ಧಿಯನ್ನು ಕೊಡ್ತಕ್ಕಂಥ ಬೆಂಡೆಕಾಯಿ ರಸವಾಂಗಿ. ನೋಡಿ ಸ್ನೇಹಿತರೆ, ಈಗ ಕುದೀತಾ ಬಂತು. ನಿಮಗೆ ತೋರಿಸೋದಕ್ಕಿಂತ ಈಗ ಎಷ್ಟು ಗಟ್ಟಿಯಾಗಿ ಬಂದಿದೆ ನೋಡಿ. ಇದು ಅನ್ನಕ್ಕೆ, ದೋಸೆಗೆ, ರೊಟ್ಟಿಗೆ, ಚಪಾತಿಗೆ, ಇಡ್ಲಿಗೆ, ರಾಗಿ ಹಿಟ್ಟಿಗೆ ಎಲ್ಲದಕ್ಕೂ ಹೊಂದುತ್ತೆ. ನಾನು ಆ ವಿಧಾನದಲ್ಲಿ ನಾನು ಮಾಡ್ಕೊಂಡಿದ್ದೀನಿ. ನಿಮಗೆ ಬರೀ ಒಂದು ಹೊತ್ತಿಗೆ ಆಗೋ ಹಂಗೆ ಆಗಿದ್ದರೆ ಗಟ್ಟಿಯಾಗೆ ಮಾಡ್ಕೊಳ್ಳಿ. ನನಗೆ ಮೂರು ಹೊತ್ತಿಗೂ ಆಗೋ ಹಾಗೆ ನಾನು ಮಾಡ್ಕೊಂಡಿದ್ದೀನಿ. ನೋಡಿ, ರುಚಿಕರವಾದ ಹಾಗೂ ಬುದ್ಧಿ ಅತಿ ಹೆಚ್ಚು ಚುರುಕಾದ ಬುದ್ಧಿಯನ್ನು ಕೊಡ್ತಕ್ಕಂಥ ತರಕಾರಿ ಅಂದರೆ ಬೆಂಡೆಕಾಯಿ. ಇಂಥ ಬೆಂಡೆಕಾಯಿ ರಸವಾಂಗಿನ ನೀವು ಮಾಡಿಕೊಂಡು ತಿನ್ನಿ. ತಿಂದು ಹೇಗಿತ್ತು ಅಂತ ನನಗೆ ಕಮೆಂಟ್ನಲ್ಲಿ ಮರೆಯದೆ ತಿಳಿಸಿ. ಮತ್ತೆ ಬುಧವಾರ ಮತ್ತೊಂದು ಇಂಟರೆಸ್ಟಿಂಗ್ ವಿಡಿಯೋ ಒಂದಿಗೆ ಬರ್ತೀನಿ. ಎಲ್ಲರಿಗೂ ನಮಸ್ಕಾರಗಳು. ಜೈಗಣೇಶ.